Hello guys, welcome back to my YouTube channel. So ಇವತ್ತಿನ ವ್ಲಾಗ್ ಏನಾಗಿರುತ್ತೆ ಅಂತ ಅಂದರೆ, ಒಂದು ಮೆಮೊರೇಬಲ್ ವ್ಲಾಗ್ ಆಗಿರುತ್ತೆ. ಇವತ್ತೇನಂತ ಅಂದರೆ, ಕಾಲೇಜಲ್ಲಿ ಗ್ರ್ಯಾಜುಯೇಷನ್ ಡೇ, ಅಂದರೆ ನಮ್ಮ ಫೇರ್ವೆಲ್ ನಡೀತಿದೆ. ತುಂಬ ಬೇಜಾರಾಗ್ತಿದೆ ಕೂಡ, ಲೈಕ್ ಇಷ್ಟು ಬೇಗ ಕಾಲೇಜ್ ಲೈಫ್ ಮುಗ್ದೋಗ್ಬಿಟ್ಟಿದೆ ಅನ್ನೋದು. ಆ್ಯಂಡ್ ನನಗೆ ಸ್ಕೂಲಲ್ಲಿ ಇರಬೇಕಾದ್ರೆ ಅನಿಸ್ತಿತ್ತು, ಕಾಲೇಜ್ ಅಂದರೆ PU ಇದೆ, PU ಬಂದಮೇಲೆ ಡಿಗ್ರಿ ಇದೆ ಅಂತ ಅನ್ನಿಸ್ತಿತ್ತು. ಬಟ್ ಡಿಗ್ರಿ ಒಂಥರ ಏನೋ ಒಂಥರ ಲಾಸ್ಟ್ ಎಂಜಾಯಿಂಗ್ ಲೈಫ್ ಅಂತ ಅನ್ನಿಸ್ತಿದೆ. ಮುಂದೆ ಏನೇ ತೊಗೊಂಡ್ರು ಪ್ರೊಫೆಷ್ನಲ್ ಕೋರ್ಸ್ ಆಗಿರುತ್ತೆ ಹೊರತು ಈ ಥರ ಇಷ್ಟೊಂದು ಎಂಜಾಯ್ಮೆಂಟ್ ಇರಲ್ಲ. ಆ್ಯಂಡ್ ಈ ಥರ ಫ್ರೆಂಡ್ಸ್ ತುಂಬ ಸಿಗೋದು ಕಷ್ಟ, because ತುಂಬ ಅಟ್ಯಾಚ್ ಆಗಿಬಿಟ್ಟಿದ್ದೀನಿ ಇವ್ರ ಜೊತೆ ಎಲ್ಲ. ಸೊ ಇದು ನನ್ನ one of my favourite vlog ಅಂತಲೂ ಹೇಳ್ಬೋದು. ಸೊ ಇವತ್ತು ನನ್ನ ಫ್ರೆಂಡ್ಸ್, ಟೀಚರ್ಸ್ನೆಲ್ಲ ಮೀಟ್ ಮಾಡ್ತೀನಿ ಈ ವ್ಲಾಗಲ್ಲಿ. ಸೊ ಬೇಗ ಬೇಗ ರೆಡಿ ಆಗೋಣ, ಆಲ್ರೆಡಿ ತುಂಬ ಟೈಮ್ ಆಗಿದೆ. 9:30ಗೆ ಹೋಗ್ಬೇಕಂತ ಹೇಳಿದರೆ ಆಲ್ರೆಡಿ 8:30 ಆಗಿದೆ, ನಾನು ಏನೂ ರೆಡಿ ಆಗಿಲ್ಲ. ಸೊ ಓಕೆ, ರೆಡಿಯಾಗಿ ನಾನು ಔಟ್ಫಿಟ್ ತೋರಿಸ್ತೀನಿ ಆ್ಯಂಡ್ ಹೋಗೋಣ.
ಹಾಡಿನ ಮೂಲಕ ದೇವರನ್ನು ಪ್ರಾರ್ಥಿಸಲು ಬರುತ್ತಿದ್ದಾರೆ ಸಿರಿ.
ನಿನಗೆ ಪ್ರೋಗ್ರಾಮ್ ಮಾಡ್ತಾ ಇರೋದು.
ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಿಯಮಾನುಸಾರ ಈ ಒಂದು ಸಂದರ್ಭ ಒದಗಿ ಬಂದಿದೆ. ಮನಸ್ಸುಗಳಿಗೆ ಭಾರ ಆದರೂ ಕೂಡ ಇದು ಅನಿವಾರ್ಯ, ಆದರೆ ಇದರ ಒಂದು ನೆನಪು ಶಾಶ್ವತ ಹಾಗೂ ನಿರಂತರ. ಸೊ ನಮ್ಮ ಜೊತೆಯಲ್ಲಿ ಇವತ್ತು ನೀವು ಕಳೆಯುವಂಥ ಕ್ಷಣಗಳೆಲ್ಲ ಕೂಡ ನಮ್ಮ ನೆನಪಿನಲ್ಲಿ ಅಚ್ಚಳಿಯದೆ ಉಳಿಯುತ್ತೆ. ಹಾಗೆ ನಮ್ಮ ಅಲ್ಯೂಮಿನಿ ಸ್ಟೂಡೆಂಟ್ಸ್ ಆಗಿ ನೀವು ನಮ್ಮ ಹೇಳಿದ್ರೆ ಇವತ್ತೊಂದೇ ದಿನ ಲಾಸ್ಟ್ ಅಂತ ಅಲ್ಲ, ನೀವು ಪ್ರತಿ ಸಾರಿ ನಮ್ಮ ಜೊತೆ ಇದ್ದೇ ಇರ್ತೀರಾ, ಬಂದೇ ಬರ್ತೀರಾ. ಹಾಗೆ ಅಲ್ಯೂಮಿನಿ ಸ್ಟೂಡೆಂಟ್ ಆಗಿ.
ಕಥೆಯೊಂದ ಹೇಳಿದೆ ಬರೀ ಹುರುಪುಗಳೇ ಕಾಲೇಜಲ್ಲಿ, ಕ್ಲಾಸ್ ರೂಮಿನ ಬೆಂಚಲ್ಲಿ, ಕಾರಿಡಾರ್ ವಾಲಲ್ಲಿ. ಸಾಲದೆ ಗುರುತೊಂದನು ನಾ ಗೀಚಿದೆ ಫ್ರೆಂಡ್ಶಿಪ್ಪಿನ ನೆಪದಲ್ಲಿ.
ಶ್ವೇತಾ, ನೀನು ಆಯ್ತು ಆಡೆ.
ಮುಂದೆ ನಡೆವ ಎಂದು.
2,000 years later.
ಸಕ್ಸಸ್ಫುಲಿ ಕರ್ಮ ಹಿಟ್ಸ್. ಚೇತನ್ ಸೀರೆ ಉದ್ರೋಗ್ತಿದೆ.
ಉದ್ರೋಯ್ತು ಗಾಯ್ಸ್ ಅನ್ನು.
ವಾವ್, ನಮ್ಮ ಡಿಗ್ರಿ ಇಡೀ ಜರ್ನಿನ ಒಂದು ವಾಲ್ ಆಫ್ ಮೆಮೊರೀಸ್ ಥರ ಮಾಡಿದ್ದಾರೆ ನಮ್ಮ ಜೂನಿಯರ್ಸ್. ನಿಜ ಅಮೇಝಿಂಗ್ ಆಗಿದೆ ಇದು. ಏ, ಇದೆಲ್ಲ ನಾನು ವ್ಲಾಗಲ್ಲಿ ಹಾಕ್ತೀನಿ ಗುರು. ಏ ಅಫೀಫಾ, ಹಾಯ್ ಮಾಡ್ರು ಅಮ್ಮ.
ಯಾರಲ್ಲ ಅವಳು ಹುಡುಗಿ? ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೀನ್ ಹಿಂದೆಯಿಂದೆಲ್ಲ ತಿರ್ಗ್ಬೇಡ. ಅಲ್ಲೇ ತಿನ್ಕೊಂಡ್ರು ಬಿಡಲ್ಲ. ಕಂಚೀಪುರಂ ಕದ್ರನಹಳ್ಳಿಲಿರುವ ಏರಿಯಾದ ಬ್ರ್ಯಾಂಡ್ ಅಂಬಾಸಿಡರ್. ಸ್ಯಾರಿ ಪೋಸ್ ಹೆಂಗ್ ಕೊಡ್ಬೇಕು ಅಂದ್ರೆ ಕಾಂಟ್ಯಾಕ್ಟ್ ರಮ್ಯಾ. ಇನ್ಸ್ಟಾಗ್ರಾಮ್ ಪ್ರೊಫೈಲ್ ಹಾಕಿರ್ತೀನಿ. ಏನೇ ನಿನ್ ಇನ್ಸ್ಟಾಗ್ರಾಮ್ ಐಡಿ ಹೇಳೆ?
ನನ್ನ ಐಡಿನಾ?
ಐಡಿ ಅಲ್ಲ, ಐಡಿ.
ಬರೀ ಇಂಥದೆಯಾ?
ಇದು ಬರ್ತಿತ್ತಲ್ಲ ಮತ್ತೆ.
Ramya Kshatriyas follow, like, share ಮಾಡಿ.
ದೂರದಿಂದ ಹೇಳು, ಪರವಾಗಿಲ್ಲ, ಭಯ ಆಯ್ತಾ ಇದೆ.
ಗಾಯ್ಸ್ ನೋಡಿ ಗಾಯ್ಸ್, ಇವತ್ತು ಇವಳು ಗ್ರಾಜುಯೇಟ್ ಆಗ್ತಿದ್ದಾಳಂತೆ ಇವಳು.
ಅದ್ ಹಂಗಲ್ಲ ವ್ಲಾಗ್ ಮಾಡೋದು, ಈ ತರ ನಮ್ಮ ಲಾಸ್ಟ್ ಎವರ್ ಕ್ಯಾಂಟೀನ್ ವಿಸಿಟ್ ಅಲ್ವೇನೆ? ಯಪ್ಪ ಬಾ ಮುಚ್ಕೊಂಡು. ಗೈಸ್, ಇದು ಯಾರು ಗೊತ್ತಾ? ಅದೇ ಸೀರೆ ಉದ್ರೋಗಿತ್ತಲ್ಲ ಅವಳೆ. ಹಾಕ್ತೀನಿ ಮಚ್ಚ, ನಿನ್ಗೆಲ್ಲ ಹಾಕ್ತೀನಿ. ಶ್ವೇತಾ, RNS tour ಮಾಡೆ. ಇದು ಏನಂತಾರೆ ಇದನ್ನ?
ಇದು RNS ನ ಉದ್ಯಾನವನ.
ಉದ್ಯಾನ. ಕನ್ನಡ ಪ್ರೇಮಿ. ಹೇಳು ಆಮೇಲೆ ಏನಾದ್ರು ಇದ್ರ ಬಗ್ಗೆ ಹೇಳು, ಮಾತಾಡು. ಲಾಸ್ಟ್ ಫೈನಲ್ ಸೈನಿಂಗ್ ಆಫ್ ಮಾಡ್ತಾ ಇದೀವಿ.
ಇದನ್ನ ಫುಲ್ ನೋಡ್ತಾ ಇರೋದೇ ನಾನು ಇವತ್ತು.
ಇದು point, nice point, nice point.
ಸೊ ನನಗೆ ಇದ್ರ ಬಗ್ಗೆ ಏನೂ ಗೊತ್ತಿಲ್ಲ.
ಹಾ, ಏನು ಗೊತ್ತಿಲ್ಲ, ನನ್ನ ಕೇಳಬೇಡಿ.
ಇದು ಪಾಯಿಂಟ್.
ಹಾ ಸರಿ, ಓಕೆ.
ಏ ಬಾರ ಒಂದ್ ಫೋಟೋ.